ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಃ ಸಾಧಯಾಮ್ಯಹಂ. 2025ನೇ ಇಸವಿ ಜುಲೈ ತಿಂಗಳಲ್ಲಿ ತುಲಾರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಈ ತುಲಾರಾಶಿಯವರಿಗೆ ಸರ್ಕಾರದ ಅನೇಕ ಸೌಲಭ್ಯಗಳು ಅನುಭವಿಸುವಂಥವು ಭಾಳ ಚೆನ್ನಾಗಿದೆ. ಸರ್ಕಾರ ಸಹಾಯಗಳು ಭಾಳ ಚೆನ್ನಾಗಿ ಹರಿದು ಬರುವಂಥವು ಭಾಳ ಚೆನ್ನಾಗಿದೆ. ಮತ್ತು ಯಾರು ತುಲಾರಾಶಿಯವರು ರಾಜಕೀಯದಲ್ಲಿದ್ದೀರಿ, ಅವರ ಭಾಳ ನಿಪುಣರಾಗಿದ್ದೀರಿ, ಬಹಳ ನಿಪುಣತೆಯನ್ನು ನಿಮ್ಮಲ್ಲಿ ನೋಡ್ಬೋದು. ಮತ್ತು ರಾಜಕೀಯದಲ್ಲಿ ನಾಯಕತ್ವ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ರಾಜಕೀಯ ಶಕ್ತಿಯನ್ನು ಪಡೆಯುವಂತಹ ಯೋಗ ಭಾಳ ಚೆನ್ನಾಗಿದೆ ತುಲಾರಾಶಿಯವರು. ಆ ವ್ಯವಹಾರದಲ್ಲಿದ್ದವರು ಅದನ್ನು ಸರಿಯಾಗಿ ಸದುಪಯೋಗವನ್ನು ಪಡಿಸ್ಕೊಂಡ್ರೆ ನಿಮ್ಗೆ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಉದ್ಯೋಗದ ಮೂಲಕ ಅನೇಕ ಪ್ರಯಾಣಗಳಾಗ್ತದೆ. ಯಾರು ಉದ್ಯೋಗತ್ತಿದೆ ಈ ಟ್ರಾನ್ಸ್ಫರ್ಗಳಾಗುವಂತಹದ್ದು, ಈ ಪ್ರಯಾಣ ಮಾಡಿ ಉದ್ಯೋಗ ಮಾಡುವಂತಹ ಕೆಲಸಗಳಿದ್ದವ್ರಿಗೆ ಭಾಳ ಅನುಕೂಲ ಚೆನ್ನಾಗಿದೆ. ಮತ್ತು ಹಿರಿಯರು ಹಾಗೂ ದೊಡ್ಡ ಅಧಿಕಾರಿಗಳ ಸಂಪರ್ಕ ಚೆನ್ನಾಗಿ ಬೆಳೀತದೆ ನಿಮಗೆ ಉದ್ಯೋಗದಲ್ಲಿ. ಹಾಗೆ ಅವರಿಂದ ಅನೇಕ ರೀತಿಯ ಸಹಾಯಗಳು, ಸಲಹೆಗಳು ಸಿಗುತ್ತದೆ. ಅದನ್ನು ಸರಿಯಾಗಿ ಬಳಸ್ಕೋಬೇಕು ತುಲಾರಾಶಿಯವರು. ಮತ್ತು ಸತ್ಸಂತಾನಕ್ಕೆ ಒಳ್ಳೆಯ ಯೋಗ ಪ್ರಾರಂಭವಾಗಿದೆ. ಯಾರಿಗೆ ಮಕ್ಕಳಿಲ್ಲ ಅವರಿಗೆ ಈ ಯೋಗ ಚೆನ್ನಾಗಿದೆ, ಅನುಕೂಲವಾಗುವಂಥದ್ದು. ಮತ್ತು ವೇದಾಂತ ವಿಚಾರದಲ್ಲಿ ಅಧ್ಯಯನ ಮಾಡುವಂಥ ಆಸಕ್ತಿ ಉಂಟಾಗ್ತದೆ, ಮಾಡಿ ಬಹಳ ಒಳ್ಳೆಯದದು. ಮತ್ತು ಭೂಮಿಯಿಂದ ಧನಪ್ರಾಪ್ತಿಯಾಗುವಂತಹದ್ದು, ಮನೆ, ಜಮೀನು, ತೋಟಗಳನ್ನು ಕೊಳ್ಳುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗೂ ನಿಮ್ಮ ಆಸೆನೂ ಹಾಗೆ ಇದೆ, ತೋಟ ಮಾಡಬೇಕು, ನಾನು ಹಾಗಿರಿ ಇವರು ಅಂತ. ಮತ್ತು ಆಸೆಯನ್ನು ಈಡೇರುವಂಥ ಕಾಲ ಆಗಿದೆ ತುಲಾರಾಶಿಯವರಿಗೆ. ಮತ್ತು ಕೆಲಸಗಳಲ್ಲಿ ಬಡ್ತಿಗಳಾಗುವಂತಹದ್ದು, ಆದಾಯಗಳು ಅಧಿಕವಾಗಿ ಬರುವಂತಹ ಚಾನ್ಸಸ್ ಚೆನ್ನಾಗಿದೆ. ವಿದ್ಯಾರ್ಥಿಗಳನ್ನು ಅಧಿಕ ಶುಭ ಫಲಗಳನ್ನು ನಿರೀಕ್ಷಣೆ ಮಾಡ್ಬೋದು. ಒಳ್ಳೆ ಹೆಸರು ಕೀರ್ತಿನ ಸಂಪಾದನೆ ಮಾಡ್ಕೊತೀರಿ. ಮತ್ತು ವಿದ್ಯೆಯಲ್ಲಿ ನಿಮ್ಗೆ ಏನಾಗ ದಿನೇ ದಿನೇ ಅಭಿವೃದ್ಧಿ ಆಗ್ತೀರಿ ವಿದ್ಯಾರ್ಥಿಗಳು, ವೀಕಂತೂ ಆಗೋದಿಲ್ಲ. ಮತ್ತು ಸ್ತ್ರೀ ಮೂಲಕವಾಗಿ ಅಧಿಕ ಧನ ಲಾಭಗಳಾಗ್ತದೆ ವ್ಯವಹಾರಗಳಲ್ಲಿ. ಮತ್ತು ನೀವು ಉದ್ಯೋಗದಲ್ಲಿ ಆ ಕೆಲಸ ಕಾರ್ಯಗಳಲ್ಲಿ ವ್ಯವಹಾರಗಳನ್ನು ಬಹಳ ಶ್ರದ್ಧೆಯಿಂದ ಮಾಡಬೇಕು. ಇಷ್ಟೇ ನಿಮಗಿರೋದು. ಏನು ವ್ಯವಹಾರ ಮಾಡ್ತೀರಿ ಸ್ವಲ್ಪ ಶ್ರದ್ಧೆಯಿಂದ ಮಾಡಿರಿ.
ಆಲಸ್ಯದಿಂದ ಮಾಡೋಕ್ಕೆ ಹೋಗಬೇಡಿ. ಮತ್ತು ಮಾಡಿದ ಅಧಿಕಾರಿಗಳಿಂದ ಅಧಿಕ ಪ್ರಶಂಸೆ, ಗೌರವಗಳನ್ನು ಸಂಪಾದನೆ ಮಾಡ್ತೀರಿ. ನಿಮ್ಮ ಕಷ್ಟಕ್ಕೆ ತಕ್ಕ ಫಲ, ನಿಮ್ಮ ಉದ್ಯೋಗಕ್ಕೆ ತಕ್ಕ ಫಲ ಸಿಗ್ತದೆ. ಕುಟುಂಬದಲ್ಲಿ ದಾಯಾದಿಗಳ ಜಗಳದಲ್ಲಿ ಮೂಗು ತೂರಿಸಬಾರದು ನೀವು ಈ ತಿಂಗಳಲ್ಲಿ. ಏನೋ ಕುಟುಂಬದಲ್ಲಿ ಆಸ್ತಿ ವಿಚಾರಕ್ಕೋ ವ್ಯವಹಾರ ವಿಚಾರಕ್ಕೋ ತೊಂದರೆಗಳಾಗ್ತದೆ. ನಿಮ್ಮನ್ನು ಕರೆದ್ರೆ ಮಾತ್ರ ಮಾತಾಡಬೇಕು. ನಿಮ್ಮ ಕರೆದೇ ಹೋದರೆ ಮೂರನೇ ವ್ಯಕ್ತಿ ಹತ್ರ ಆಗಲಿ, ಮೂರನೇ ವ್ಯವಹಾರ ನೀವು ಮಾಡೋಕ್ಕೆ ಹೋಗಬಾರ್ದು. ಯಾರ ಬಗ್ಗೆನೂ ಮಾತಾಡೋಕ್ಕೆ ಹೋಗಬಾರ್ದು. ಮಾತಾಡಿದ್ರೆ ಅದರಿಂದ ನೋವುಗಳು, ಸಂಕಟಗಳು ಹೆಚ್ಚಾಗ್ತದೆ. ಮತ್ತು ಮನೆಯಲ್ಲಿ ಸುಖಶಾಂತಿಗಳು ಚೆನ್ನಾಗಿ ಉಂಟಾಗ್ತದೆ ಈ ತಿಂಗಳಲ್ಲಿ, ಅದೇನು ತೊಂದರೆ ಬರೋಲ್ಲ. ನೀರನ್ನು ಉಪಯೋಗಿಸಿ ಮಾಡುವಂತಹ ವ್ಯಾಪಾರಿಗಳಿಗೆ ಹಣದ ಹರಿವು ಹೆಚ್ಚಾಗ್ತದೆ. ಯಾರು ನೀರು ಸಂಬಂಧಪಟ್ಟ ವ್ಯವಹಾರ ಮಾಡ್ತಾಯಿದ್ದೀರಿ, ವ್ಯಾಪಾರ ಮಾಡ್ತಾಯಿದ್ದೀರಿ, ಅವರಿಗೆ ಬಹಳ ಅನುಕೂಲವಾಗುವಂತಹ ಚಾನ್ಸಸ್ ಚೆನ್ನಾಗಿದೆ. ಮತ್ತು ವಿದ್ಯಾಸಂಸ್ಥೆಗಳಲ್ಲಿ ಮತ್ತು ಫೈನಾನ್ಸ್ ವ್ಯವಹಾರ ಮಾಡುವಂಥವ್ರಿಗೆ ಮತ್ತು ಫಂಡ್ಗಳು, ದುಡ್ಡಿನ ಕಾಸು ವ್ಯವಹಾರ ಮಾಡುವ ಸಂಸ್ಥೆಗಳಲ್ಲಿ ಮತ್ತು ಟ್ರೇಡಿಂಗ್ ಮಾಡುವಂತಹ ವ್ಯಕ್ತಿಗಳಿಗೆ ನಿರೀಕ್ಷೆಗೂ ಮೀರಿದ ಅಧಿಕ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಸ್ಕೂಲ್ ನಡೆಸುವಂಥವ್ರಿಗೆ, ಫಂಡ್ ವ್ಯವಹಾರ ಮಾಡುವಂಥವ್ರಿಗೆ, ಶೇರ್ ವ್ಯವಹಾರ ಮಾಡುವಂಥವರಿಗೆ, ಟ್ರೇಡಿಂಗ್ ಮಾಡುವಂಥವ್ರಿಗೆ ಎಲ್ಲರಿಗೂ ಅಧಿಕ ಲಾಭ ಚೆನ್ನಾಗಿ ಸಿಗ್ತಾ ಇದೆ. ಮುಂದೆ ಒಳ್ಳೆಯ ಲಾಭ ಬರ್ತಾ ಇದೆ. ಮತ್ತು ರಾಜರು, ರಾಜಕಾರಣಿಯ ಮಕ್ಕಳು ಸಹ ತುಲಾರಾಶಿಯವರಿಗೆ ಅಧಿಕ ಸಹಾಯವನ್ನು ಮಾಡ್ತಾರೆ. ನೋಡಿ, ಮಿನಿಸ್ಟ್ರು ಮಾಡ್ತಾರೆ, ಅವ್ರ ಮಕ್ಕಳು ನಿಮ್ಗೆ ಸಹಾಯ ಮಾಡ್ತಾರೆ. ಬೇಕಾದ್ರೆ ಅಧಿಕಾರಿಗಳು, ಅಧಿಕಾರ ಮಕ್ಕಳು ಸಹ ಸಹಾಯ ಮಾಡ್ತಾರೆ. ಅಂದರೆ ದೇವರು ಕೊಡೋ ಕಾಲ ಇವಿಲ್ಲ. ಸಹಾಯ ಬಂದಾಗ ಒಂದು ವಿಶೇಷವಾಗಿ ಯಾರೋ ಒಂದು ನಮಗೆ ಪ್ರೀತಿ ವಿಶ್ವಾಸ ತೋರಿಸಿದಾಗ ಅವ್ರ ಸಹಾಯ ತೊಗೊಂಡು ನಾವು ಅಭಿವೃದ್ಧಿ ಆಗಬೇಕು. ದೇವರೆಲ್ಲೋ ಒಂದು ದಾರಿ ತೋರಿಸ್ತಾನೆ. ನೋಡಿ, ರಾಜಕಾರಣಿ ಮಾಡ್ತಾನೆ, ಅವ್ರ ಮಕ್ಕಳು ಯಾವಾಗಲೂ ಮಾಡ್ತಾರೆ? ಯಾವಾಗಲೂ ನಮ್ಗೆ ರಾಜಕಾರಣಿ VIP support ಸಿಗತ್ತಾ? ಸಿಗೋದಿಲ್ಲ. ಸಿಕ್ಕಿದಾಗ ನೀವು ಅದನ್ನು ಬಳಸ್ಕೊಂಡ್ರೆ ನಿಮ್ಮ ಅಭಿವೃದ್ಧಿ ಆಗ್ತದೆ. ಮತ್ತು ತುಲಾರಾಶಿಯವರಿಗೆ ಗುರುವು ಜ್ಯೇಷ್ಠನು ಶ್ರೇಷ್ಠನು, ಧರ್ಮವನ್ನು ಶ್ರದ್ಧೆಯಿಂದ ಆಚರಣೆ ಮಾಡ್ತಾನೆ. ನೋಡಿ, ತುಲಾರಾಶಿಯವರಿಗೆ ಗುರುವಿನ ಅನುಗ್ರಹ ಏನಪ್ಪ ಅಂದರೆ ನಿಮ್ಮಲ್ಲಿ ಒಂದು ಜ್ಯೇಷ್ಠತೆ ಬರ್ತದೆ, ಗೌರವ ಬರ್ತದೆ, ಇಂತಹ ವ್ಯಕ್ತಿ ಇಂಥ ಯೋಗ್ಯ ಅಂತ. ಹಾಗಾಗಿ ಮತ್ತು ಒಳ್ಳೆ ಶ್ರೇಷ್ಠತ್ವ, ಗೌರವ ಶ್ರೇಷ್ಠತ್ವ ಬಂದಾಗ ಧರ್ಮವನ್ನು ಶ್ರದ್ಧೆಯಿಂದ ಮಾಡಿ ದೇವರು ಕೊಟ್ಟಾಗ ದುರಹಂಕಾರ ಪಡಬಾರ್ದು. ಶ್ರದ್ಧೆಯಿಂದ ಕಣ್ಣು ಹೊತ್ಕೊಂಡು ನಾವು ಧರ್ಮವನ್ನು ಆಚರಣೆ ಮಾಡಬೇಕು. ಧರ್ಮವನ್ನು ಅಸಡ್ಡೆ ಮಾಡಿದ್ರೆ ಅಧಪತನ ಸತ್ಯವಾಗ್ತದೆ. ಮತ್ತು ಸತ್ಕರ್ಮಗಳ ಮಾಡುವರ ಮೂಲಕ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು. ಸತ್ಕರ್ಮಗಳು ಮಾಡುವಂತಹದ್ದು, ಧರ್ಮ ಕಾರ್ಯಗಳನ್ನು ಮಾಡುವಂತಹದ್ದು, ಸಜ್ಜನಿಗೆ ಸಹಾಯ ಮಾಡುವಂಥದ್ದು ಏನು ಮಾಡ್ತೀರಿ, ಅದರಿಂದ ನಿಮಗೆ ಎಲ್ಲ ಕಷ್ಟಗಳು ಸಮಸ್ಯೆಗಳೆಂದು ಪರಿಹಾರವಾಗ್ತದೆ. ಮತ್ತು ನಿಮಗೆ ಹಾಗೂ ನಿಮ್ಮ ತಂದೆಗೆ ಉತ್ತಮ ಗೌರವಗಳು ಬರುವಂಥ ಯೋಗ ಚೆನ್ನಾಗಿದೆ ತಿಂಗಳಲ್ಲಿ. ಮತ್ತು ಮನೆಯಲ್ಲಿ ಅನೇಕ ಮಂಗಳ ಕಾರ್ಯಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ, ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಆದರೆ ಪತ್ನಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಿರುತ್ತದೆ, ಎಚ್ಚರವನ್ನು ವಹಿಸ್ಕೊಳ್ಳಿ. ಖರ್ಚಿನ ಬಗ್ಗೆ ಸ್ವಲ್ಪ ನಿಗಾ ವಹಿಸಿ. ಹೆಂಗಂದಂಗೆ ಖರ್ಚು ಮಾಡೋಕ್ಕೆ ಹೋಗಬಾರ್ದು. ಯಾಕೆಂದರೆ ದೃಷ್ಟಿ ಬಿದ್ದಿರುತ್ತಲ್ಲ, ಏಳನೇ ಮನುಷ್ಯನೇ ದೃಷ್ಟಿ ಬಿದ್ದಿರುತ್ತೆ. ನೀವು ಕೊಟ್ಟ ಕಾಸುಗಳೆಲ್ಲ ಅಲ್ಲೆಲ್ಲ ಖರ್ಚಾಗಿ ಹೋಗ್ತದೆ, ಯಾವುದು ಕೈಗೆ ಬರೋದಿಲ್ಲ.
ಹಿತಮಿತವಾಗಿ ಖರ್ಚನ್ನು ಮಾಡ್ಕೋಬೇಕಾಗ್ತದೆ. ಹಿತಶತ್ರುಗಳ ಬಗ್ಗೆ ಸ್ವಲ್ಪ ಎಚ್ಚರವಿರಲಿ. ಯಾರು ನಮ್ಮವರು ಯಾರು ನಮ್ಮವ್ರಲ್ಲ ಅಂತ ಯೋಚನೆ ಮಾಡಿ ಸಹಾಯವನ್ನು ಮಾಡಬೇಕಾಗ್ತದೆ. ದುಷ್ಟಶಕ್ತಿಗಳಿಂದ ದೂರ ಇರಬೇಕು. ಇಲ್ಲ ಅಂದರೆ ಕುಟುಂಬದಲ್ಲಿ ತೊಂದರೆಗಳಾಗ್ತದೆ. ಯಾಕೆ ಕುಟುಂಬದ ಜವಾಬ್ದಾರಿ ಬರುವಂಥ ಯೋಗ ಇದೆ ನಿಮಗೆ. ಈ ದುಷ್ಟಶಕ್ತಿಗಳು ಕಣ್ಣು ದೃಷ್ಟಿಗಳು ನಿಮ್ಮನ್ನು ಹಾಳು ಮಾಡಿಬಿಡ್ತದೆ. ಹಾಗಾಗಿ ಆ ಕಣ್ಣು ದೃಷ್ಟಿ ಪರಿಹಾರವನ್ನು ನೀವು ಮಾಡ್ಕೋಬೇಕಾಗ್ತದೆ. ಏನು ದೃಷ್ಟಿ ಪರಿಹಾರಕ್ಕೆ ವಿಶೇಷವಾಗಿ ಶನಿ ಶಾಂತಿಯನ್ನು ಮಾಡುವಂತಹದ್ದು, ತೈಲಾಭಿಷೇಕ ಮಾಡುವಂಥ. ಯಾರು ಶನೇಶ್ವರನಿಗೆ ಅಥವಾ ಆಂಜನೇಯ ಸ್ವಾಮಿಗೆ ತೈಲಾಭಿಷೇಕವನ್ನು ಮಾಡಿಸ್ತಾರೋ ಅಂಥವರಿಗೆ ಕೆಟ್ಟ ದೃಷ್ಟಿಗಳು ತಗುಲೋದಿಲ್ಲ. ಯಾಕೆ ಶನಿ ದೃಷ್ಟಿನೇ ಕೆಟ್ಟದು ಅಂತೀವಿ. ಹಾಗಾಗಿ ಆ ಶನಿಗೆ ಮತ್ತು ಅಥವಾ ಹನುಮಂತ ದೇವರಿಗೆ ಯಾರು ತೈಲಾಭಿಷೇಕವನ್ನು ಮಾಡಿ ಆ ತೈಲವನ್ನು ತಲೆಗೆ ಹಚ್ಕೊಂಡು ಸ್ನಾನ ಮಾಡ್ತಾರೋ ಅಂಥವರಿಗೆ ಕೆಟ್ಟ ದೃಷ್ಟಿ ತಗುಲೋದಿಲ್ಲ. ಹಾಗಾಗಿ ವಿಶೇಷವಾಗಿ ತುಲಾರಾಶಿಯವರು ಸಹ ಶನಿ ಶಾಂತಿಯನ್ನು ಮಾಡುವಂಥದ್ದು ಭಾಳ ಉತ್ತಮ ಫಲ. ಯಾರು ಶನಿ ಶಾಂತಿಯನ್ನು ಮಾಡ್ಕೊತೀರೋ ಅಂಥವರಿಗೆ ಎಲ್ಲ ಕಷ್ಟ ಪರಿಹಾರವಾಗಿ ಈ ತಿಂಗಳಲ್ಲಿ ಸುಖವಾಗಿರ್ಬೋದು. ನಮಸ್ಕಾರಗಳು.